ಗದಗ ಜಿಲ್ಲಾ ಗಜೇಂದ್ರಗಡ ತಾಲೂಕು ಮಾರಣಬಸರಿ ಗ್ರಾಮದಲ್ಲಿ ಸರ್ವಧರ್ಮ ಸಮನ್ವಯ ಪೀಠ ಕಟ್ಟಡದ ಉದ್ಘಾಟನೆ ಕಾರ್ಯಕ್ರಮವನ್ನು ನೆರವೇರಿಸಿದರು. ಮಾರಣಬಸರಿ ಗ್ರಾಮದಲ್ಲಿ ಸರ್ವಧರ್ಮ ಸಮನ್ವಯ ಪೀಠದ ಉದ್ಘಾಟನೆ ಕಾರ್ಯಕ್ರಮವನ್ನು ಶಾಸಕರಾದ ಜಿಎಸ್ ಪಾಟೀಲ್ ರವರು ನೆರವೇರಿಸಿದರು. ಶ್ರೀ ಮಾ ನಿರಂಜನ ಪ್ರವರ್ಣ ಸ್ವರೂಪಿ ಶಿವಮೂರ್ತಿ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ದಿನಾಂಕ ಇಪ್ಪತ್ತೊಂದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಪ್ರವಚನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಗ್ರಾಮದ ಜನರಿಗೆ ಭಕ್ತಿ ಭಾವ ಮೆರೆದರು. ಕಾರ್ಯಕ್ರಮದಲ್ಲಿ ದಿಂಗಾಲೇಶ್ವರ ಮಹಾಸ್ವಾಮಿಗಳು ಆಶೀರ್ವಚನ ನೀಡಿ ಯುವಕರ ನಡೆ ಭಕ್ತಿ ಭಾವದ ಕಡೆ ಕೊಂಡೊಯ್ಯುವುದು ನಮ್ಮ ಹಿರಿಯರ ಧರ್ಮ ಎಂದರು. ಕಟ್ಟಡದ ಉದ್ಘಾಟನೆ ನಡೆಸಿ ನಿರಂತರವಾಗಿ ತ್ರೈಮಾಸಿಕ ಸಭೆ, ವಿದ್ಯಾರ್ಥಿಗಳ ವಿದ್ಯಾಭ್ಯಾಸ, ಸಂಗೀತ ಕಾರ್ಯಕ್ರಮ, ಪ್ರಶಸ್ತಿಗೆ ಭಾಜನರಾದ ಹಿರಿಯರನ್ನ ಗುರುತಿಸಿ ಅವರನ್ನ ಗೌರವಿಸುವುದು, ಸಾಧು ಸಂತರ ಬಗ್ಗೆ ತಿಳುವಳಿಕೆ ನೀಡುವಂತಹದ್ದು ಇಲ್ಲಿ ನಡೆಯಬೇಕಾಗಿದೆ. ಮಾನವ ಜನ್ಮ ದೊಡ್ಡದು ಎಂದು ಶ್ರೀಗಳು ಆಶೀರ್ವಚನ ನೀಡಿದರು. ಶಾಸಕರಾದ ಜಿಎಸ್ ಪಾಟೀಲ್ ಮಾತನಾಡಿ, ಕಟ್ಟಡಕ್ಕೆ ಈಗಾಗಲೇ ಇಪ್ಪತ್ತೈದು ಲಕ್ಷ ಅನುದಾನ ನೀಡಿದ್ದು, ಗ್ರಾಮದಲ್ಲಿ ಇನ್ನೂ ಹಲವಾರು ಕಾರ್ಯಕ್ರಮಗಳನ್ನು ಮುನ್ನಡೆಸುವ ಗುರಿ ಹೊಂದಿದ್ದೇವೆ ಎಂದರು. ಪರಮಪೂಜ್ಯ ಶಿವಕುಮಾರ ಮಹಾಸ್ವಾಮಿಗಳು ಸಿದ್ದನಕೊಳ್ಳ ಮಠ ಯುವಕರು ತಂತ್ರಜ್ಞಾನ ಯುಗದಲ್ಲಿ ಮುಂದಾಗಿದ್ದಾರೆ ಎಂದು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಪರಮಪೂಜ್ಯ ಶ್ರೀ ದಿಂಗಾಲೇಶ್ವರ ಮಹಾಸ್ವಾಮಿಗಳು, ಶಿವಮೂರ್ತಿ ಮಹಾಸ್ವಾಮಿಗಳು ಹಿರೇಮಾಗಡಿ, ಅಭಿನವ ಶ್ರೀ ಚನ್ನಬಸವ ಮಹಾಸ್ವಾಮಿಗಳು ಶಾಖಾ ಶಿವಯೋಗಿ ಮಂದಿರ ನಿಡಗುಂದಿಕೊಪ್ಪ ಹಾಗೂ ಶ್ರೀಮಠದ ಕಟ್ಟಡಕ್ಕೆ ಭೂದಾನಿಗಳು, ಗ್ರಾಮದ ಎಲ್ಲ ಯುವಕ ಮಂಡಳದ ಸದಸ್ಯರು, ಗ್ರಾಮ ಪಂಚಾಯತ್ ಸದಸ್ಯರು, ಮಾರಣಬಸರಿ ಗ್ರಾಮದ ಸುತ್ತಮುತ್ತಲಿನ ಗ್ರಾಮದ ಗುರು ಹಿರಿಯರು ಉಪಸ್ಥಿತರಿದ್ದರು. Rudrappa Hebballi, N K S T V four news, Ron.
ಮಾರಣಬಸರಿ ಗ್ರಾಮದಲ್ಲಿ ಬಹಳ ದಿವಸದಿಂದ ಈ ಒಂದು ಕಾರ್ಯಕ್ರಮ ನಡಿಬೇಕಾಗಿತ್ತು. ತಡವಾದರೂ ಕೂಡ ಇವತ್ತು ಆ ಕಾರ್ಯಕ್ರಮವನ್ನ ನಮ್ಮ ಮಾಗಡಿಯ ಪೂಜ್ಯರು ಈ ಮಾರಣಬಸರಿ ಗ್ರಾಮದ ಎಲ್ಲ ಹಿರಿಯರನ್ನ, ಯುವಕರನ್ನ, ನಮ್ಮನ್ನೆಲ್ಲ ಅಗಲದ ಮೇಲೆ ಆ ಧರ್ಮಾಧಿಕಾರಿಗಳಾಗಿ ಇವತ್ತು ಕುಮಾರ ಸ್ವಾಮಿಗಳು ಅದರ ಧರ್ಮದರ್ಶಿಗಳಾಗಿ ಇವತ್ತು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅವರ ಪಾದಗಳಲ್ಲಿ ನಮಸ್ಕರಿಸಿ ಇವತ್ತು ಇವೆಲ್ಲ ಕಾರ್ಯಕ್ರಮಗಳಿಗೆ ಕೇಂದ್ರ ಬಿಂದುಗಳು ತಮ್ಮ ಸರಳತೆ, ಭಕ್ತರ ಮೇಲೆ ಇರ್ತಕ್ಕಂಥ ಪ್ರೀತಿ, ಅದರಲ್ಲಿ ವಿಶೇಷವಾಗಿ ನಮ್ಮ ಮಾರಣಬಸರಿ ಗ್ರಾಮದ ಭಕ್ತರ ಮೇಲೆ ಮತ್ತು ಈ ಭಾಗದ ಭಕ್ತರ ಮೇಲೆ ಬಹಳ
ಹೇಳಿ ಇವತ್ತೇನಾದರೂ ನಮ್ಮ ಮಠದೊಳಗ ಈ ಒಂದು ಜಾಗದೊಳಗ ಮಠ ಆಗೈತಂದ್ರ ನಮ್ಮ ಮಾರಣಬಸರಿ ಗ್ರಾಮದ ಎಲ್ಲ ಗುರುಹಿರಿಯರು ಸದ್ಭಕ್ತರು ಎಲ್ಲರಿಂದ ಆಗೈತೆ ಅಂತ ಹೇಳ್ತೀನಿ ನಾ ಇವತ್ತು. ಅವರ ಒಂದು ಶಕ್ತಿ ಮೀರಿ ಪ್ರಯತ್ನ. ಈ ರಾಜಕಾರಣಿಗಳು ರೊಕ್ಕ ಕೊಡ್ತಾರ ಹೊಕ್ಕಾರ, ಆ ಮಾತು ಬೇರೆ, ನಿಂತು ಮಾಡೋದೈತಲ್ಲ ಅದು ಭಾಳ ಇಂಪಾರ್ಟೆಂಟ್. ರೊಕ್ಕ ಕೊಡ್ತಾರ ಶಾಂಕ್ಷನ್ ಮಾಡ್ತಾರೆ, ನಿಂತು ಮಾಡಿಸ್ಬೇಕಲ್ಲ ಇಲ್ಲಿ. ಈಗ ನಮ್ಮಲ್ಲಿ ರೊಕ್ಕ ಕೊಡ್ತಾರ, ಅಡಿಗೆ ಮಾಡ್ಯಾರ ಈಗೆಲ್ಲ ಒಮ್ಮೆ ನಾನೇ ಮಾಡ್ತಿರ್ತೀನಿ ಅಲ್ಲಿ, ಹ್ಞೂ ಹೋಗ್ಬಿಡ್ತಾರ ಒಮ್ಮೆ, ಏನ್ರ ಒಂದು ಸ್ವಲ್ಪ ಅನ್ನಂಗಿಲ್ಲ ಅವಕ್ಕೆ. ಆಮೇಲೆ ಈ ಸ್ವಾಮಿಗಳಿಗೆ ಕಂಟಕಗಳು ಭಾಳ ಇರ್ತಾವೆ, ನಿಮಗೆ ಗೊತ್ತಿರ್ಬೋದು. ನೋಡಕ್ಕನ ಚಂದ ಇರ್ತೀವಿ ನಾವು, ಏ ಸಿದ್ದು ಅಜ್ಜ ಭಾರಿ ಅದನ, ರೊಕ್ಕ ಜಿಗದ್ ಮಾಡ್ಯಾನಂತ, ಬರ್ರಿ ನಾನು ಬ್ಯಾಂಕ್ ಬ್ಯಾಲೆನ್ಸ್ ಕೊಡ್ತೀನಿ ಎಲ್ಲರಿಗೂ, ಚೆಕ್ ಮಾಡಿರಿ. ಸಾಲ ಅದಾವ ಸಾಲ. ಆ ಸಾಲನೂ ಹೆಂಗೈತಂದ್ರೆ ನನ್ನ ಭಕ್ತರು ಹೆಂಗದಾರ ಅಂದ್ರೆ ಒಬ್ಬೊಬ್ಬರು ಒಂದೊಂದು ರೂಪಾಯಿ ಕೊಟ್ಟರು ಒಂದು ದಿನದಾಗ ಸಾಲ ಇರ್ತೈತಿ, ಒಂದೇ ದಿನದಾಗ. ಮತ್ತು ಆ ರೀತಿ ಮಾಡಿ.
ಜಿ ಎಸ್ ಪಾಟೀಲ್ರು ಮಾಡ್ಸ್ಯಾರಪ್ಪ ಅಂತ ಹೇಳ್ತಾ ಇದ್ರು. ಮಾಡೋದು ಅವ್ರ ಧರ್ಮ ಆದ್ರ ಅದನ್ನ ಆಗಾಗ ನೆನೆಸಿಕೊಳ್ಳೋದು ಇವ್ರ ಧರ್ಮ. ಇಬ್ಬರು ಧರ್ಮವಂತರ ಕೆಲಸ ಮಾಡಿದ್ದಾರೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ಮಾಡೋರು ಮಾಡಿ ಮುಗಿಸಿದಾಗ ಹೇಳೋರು ಹೇಳೋದೇ ಇಲ್ಲ. ಎಷ್ಟೋ ಕಡೆಗೆ ಇವ್ರು ಮಾಡ್ಯಾರ್ರಿ ಅಂತ ಹೇಳಿದ್ರೆ ಎಲ್ಲಿ ಇದಾಕೈತೇನ ಅಂತ ಹೇಳಿ ಹೇಳೋದೇ ಇಲ್ಲ. ಆದ್ರ ಆ ಹೇಳೋ ಕೆಲಸನೂ ಕೂಡ ಸ್ವಾಮೀಜಿಯವರು ಮಾಡಿದ್ರಲ್ಲ, ಇದು ನಿಜವಾಗ್ಲೂ ಕೂಡ ವಿಚಾರ ಮಾಡುವಂತಹದ್ದು. ಗಮನಿಸ್ಬೇಕು ನಾವೆಲ್ಲ. ಒಂದು ಕಾಲಕ್ಕೆ ಭೂಮಿಗೆ ಬೆಲೆ ಇದ್ದಿಲ್ಲ. ಆ ಬೆಲೆ ಇಲ್ಲದ ಸಂದರ್ಭದಲ್ಲಿ ಭೂಮಿ ದಾನ ಮಾಡಿದ್ದು ಬಹಳ ದೊಡ್ಡದಲ್ಲ. ಆದ್ರೆ ಇವತ್ತು ಬೆಲೆ ಬಂದಂತ ಸಂದರ್ಭದೊಳಗುನು ಈ ಜಾಗವನ್ನ, ದೊಡ್ಡ ಪ್ರಮಾಣ ಜಾಗವನ್ನ ಆ ಭೂಮಿ ಕೊಟ್ಟಾರಲ್ಲ, ಅವರು ಕೂಡ ಪುಣ್ಯಾತ್ಮರೇ ಅಂತಕ್ಕಂಥದ್ದನ್ನ ನಾವ್ ಈ ಸಂದರ್ಭದಲ್ಲಿ ಹೇಳ್ಬೇಕಾಗತ್ತೆ. ಕಟ್ಸೋದ್ರಲ್ಲಿ ಬಹಳ ಜನ ಶ್ರಮ ವಹಿಸಿದ್ದಾರೆ. ಈ ನಮ್ಮ ರಾಜ್ಯದ ಇತಿಹಾಸದಲ್ಲಿ ಅದು ವೀರಶೈವ ಲಿಂಗಾಯತ ಮಠಗಳು ಬಹಳಷ್ಟು ದೊಡ್ಡ ಪ್ರಮಾಣ ಬೆಳೆದು ಇಲ್ಲಿ. ವೀರಶೈವ ಲಿಂಗಾಯತ ಮಠಗಳು ವೀರಶೈವ ಲಿಂಗಾಯತರನ್ನು ಉದ್ಧಾರ ಮಾಡಕ್ಕಾಗಿ ಹುಟ್ಟಿದವು ಅಲ್ಲ, ಎಲ್ಲ ಜಾತಿಯವರನ್ನು ಉದ್ಧಾರ ಮಾಡ್ಲಿಕ್ಕಾಗಿ ಹುಟ್ಟಿರ್ತಕ್ಕಂಥ ಮಠಗಳೇ ವೀರಶೈವ ಲಿಂಗಾಯತ ಮಠಗಳು. ಇವತ್ತು ಮಸೀದಿಗೆ ಹೋದ್ರಿ ಅಂತಂದ್ರೆ ಮುಸ್ಲಿಮರ ಪ್ರಧಾನ, ಇವತ್ತು ಚರ್ಚಿಗೆ ಹೋದ್ರಿ ಅಂತಂದ್ರೆ ಕ್ರಿಶ್ಚಿಯನ್ರ ಪ್ರಧಾನ, ಬಸೀದಿಗೆ ಹೋದ್ರಿ ಅಂತಂದ್ರೆ ಜೈನರ ಪ್ರಧಾನ. ಆದ್ರೆ ನಮ್ ಲಿಂಗಾಯತ ಮಠಕ್ಕೆ ಬಂದ್ರಿ ಅಂತಂದ್ರೆ ಯಾರು ಪ್ರಧಾನ ಅನ್ನೋದಾಗ ಗೊತ್ತಾಗೋದಿಲ್ಲ. ಅಲ್ಲಿ ಒಬ್ಬ ಕುರುಬರವನರ ಹಿರಿತನ ಮಾಡ್ತಿರ್ತಾನ, ಅಲ್ಲಿ ಒಬ್ಬ ತಳವಾರವನರ ಹಿರಿತನ ಮಾಡ್ತಿರ್ತಾನ, ಒಬ್ಬ ದಲಿತರವನರ ಹಿರಿತನ ಮಾಡ್ತಿರ್ತಾನ. ಈಗ ಅಂತಹ ಎಷ್ಟೋ ಮಠಗಳನ್ನ ನಾವು ನೋಡಿದೀವಿ. ಎಲ್ಲ ಜಾತಿಯವರಿಗೆ ಹಿರಿತನ ಮಾಡಕ ಸ್ವಾತಂತ್ರ್ಯವನ್ನ ಕೊಟ್ಟ ಮಠಗಳು ಅಂತಂದ್ರೆ ವೀರಶೈವ ಲಿಂಗಾಯತ ಮಠಗಳು ಅನ್ನೋದ್ರೊಳಗ ಎರಡು ಮಾತೇ ಇಲ್ಲ ಅನ್ನೋದನ್ನ ಒಪ್ಕೊಳ್ಬೇಕಾಗತ್ತೆ. ಮಠಗಳನ್ನ ಹೆಂಗ್ ಬೆಳೆಸಿದ್ರು ಹಿಂದಿನ ಹಿರಿಯರು? ವಿಜಯನಗರ ಅಂದ ಕೂಡ್ಲೇನೆ ನಮಗ ಯಾರ ಹೆಸರು ಗೊತ್ತಾಗುತ್ತೆ, ನೆನಪಾಗುತ್ತೆ ಹೇಳ್ರಿ? ಒಬ್ಬ ರಾಜನ ಹೆಸರು ಹೇಳ್ರಿ. ಹಂಪಿ ವಿಜಯನಗರದ ಅರಸ ಯಾರು? ಒಬ್ರು ಯಾರು ಹೇಳ್ರಿ?
ಪ್ರೌಢದೇವರಾಯ. ಆದ್ರೆ ಬಹಳ ಮಂದಿ ಕೃಷ್ಣದೇವರಾಯ ಅಂತೀರಿ. ನಿಮ್ ತಲೆಯಾಗಿರ್ಲಿ, ಆಂಧ್ರದಿಂದ ಬಂದಿರತಕ್ಕಂಥ ಕೃಷ್ಣದೇವರಾಯ ಯಾವುದೇ ರೀತಿಯಿಂದ ವಿಜಯನಗರಕ್ಕೆ ಬಹಳ ದೊಡ್ಡ ಶಕ್ತಿ ತುಂಬಿದವನಲ್ಲ. ಅದು ಒಂದು ಸಿನಿಮಾ ಬಂತು ಅನ್ನೋದಕ್ಕಾಗಿ ಅದೊಂದು ದೊಡ್ಡ ಹೆಸರಾತ್ ನೋಡ್ರಿ. ಆದ್ರ ನಿಮ್ ತಲೆಯಾಗಿರ್ಲಿ, ಆ ವಿಜಯನಗರದ ಬಹುದೊಡ್ಡ ಪ್ರಮಾಣ ಬೆಳೆಸಿರ್ತಕ್ಕಂಥ ರಾಜ ಯಾರಂದ್ರೆ ಪ್ರೌಢದೇವರಾಯ. ಆ ಪ್ರೌಢದೇವರಾಯನ ಕಾಲಕ್ಕೆ ನೂರ ಒಂದು ಜನ ವಿರಕ್ತರಿಗೆ ಆಶ್ರಯವನ್ನ ಕೊಡ್ತಾನೆ ಪ್ರೌಢದೇವರಾಯ. ನೂರೊಂದು ವಿರಕ್ತರು ಅಂತ ಬರ್ತಾರ. ಆ ನೂರೊಂದು ವಿರಕ್ತರಲ್ಲಿ ಎಂತೆಂತ ದೊಡ್ಡ ದೊಡ್ಡ ಸಾಹಿತಿಗಳು, ಹರಿಹರ ಒಬ್ಬವ, ಚಾಮರಸ ಒಬ್ಬವ, ಇವರೆಲ್ಲ ಬಹಳ ದೊಡ್ಡವರು ಇವರು. ಇವರೆಲ್ಲ ಆ ಕಾಲದ ಬಹುದೊಡ್ಡ ವಿರಕ್ತರು. ರಾಘವಾಂಕ ಒಬ್ಬವ. ಹೀಗೆ ಒಂದು ನೂರ ಮೊಗ್ಗೆಮಾಯಿದೇವರು ಶತಕತ್ರಯಗಳನ್ನ ಬರೆದಿರ್ತಕ್ಕಂಥವ್ರು. ಇನ್ನು ಘೋಷಣೆ ಮಾಡ್ತಾನವ, ತನ್ನ ಸಾಮ್ರಾಜ್ಯದೊಳಗೆ ಎಷ್ಟು ಜನ ಸಾಹಿತಿಗಳದಿರಿ ಬರೆದು ಬಿಡ್ರಿ, ನಿಮ್ಗೆ ಏನ್ ಬರಿಬೇಕಾಗೈತಿ ಬರೀರಿ, ಅವನ್ನೆಲ್ಲ ಪ್ರಕಟ ಮಾಡಿಸೋ ಜವಾಬ್ದಾರಿ ನಂದು ಅಂತ ಹೇಳ್ತಾನ. ಯಾವುದು ನವರಸ ಭರಿತವಾದ ಕಾವ್ಯ ಇರ್ತೈತೆ ಅದನ್ನ ಆನಿ ಮೇಲೆ ಅಂಬಾರಿಯೊಳಗಿಟ್ಟು ಮೆರೆಸಿ ಆ ಬರೆದಿರ್ತಕ್ಕಂಥ ಕವಿಗೆ ನಾನು ಅಂದ್ರ ಬಂಗಾರ.
ಮಹಾತಪಸ್ವಿ ಕರ್ತೃ ಜಗದ್ಗುರು ಫಕೀರೇಶ್ವರರನ್ನ, ಹಾನಗಲ್ ಕುಮಾರೇಶ್ವರರನ್ನ, ಹಾಲ್ಕೆರೆಯ ಅನ್ನದಾನೇಶ್ವರರನ್ನ ಸ್ಮರಣೆ ಮಾಡಿ ಸರ್ವಧರ್ಮ ಸಮನ್ವಯ ಪೀಠ ಈ ಹೆಸರಿನ ಮೇಲೆ ಕಟ್ಟಲ್ಪಟ್ಟಿರುವಂತಹ ಹಿರೇಮಾಗಡಿ ಶಾಖಾ ಮಠದ ಕರ್ತೃಗಳಾಗಿರುವಂತಹ ಪೂಜ್ಯ ಶಿವಮೂರ್ತಿ ಮಹಾಸ್ವಾಮಿಗಳವರಲ್ಲಿ ಶರಣೆಂದು, ನಿಡಗುಂದಿಕೊಪ್ಪದ ಪೂಜ್ಯರಲ್ಲಿ ಶರಣೆಂದು, ಸಿದ್ದನಕೊಳ್ಳದ ಡಾಕ್ಟರ್ ಶಿವಕುಮಾರ್ ಸ್ವಾಮಿಗಳವರಲ್ಲಿ ಶರಣೆಂದು, ಪ್ರವಚನಕಾರರಲ್ಲಿ ಶರಣೆಂದು, ಕಾರ್ಯಗಳೇ, ಈ ಒಂದು ಭಕ್ತರು ಕೊಟ್ಟಿರತಕ್ಕಂಥ ದಾನದ ಭೂಮಿಯಲ್ಲಿ ಬೃಹತ್ ಪ್ರಮಾಣದ ಒಂದು ದೊಡ್ಡ ಮೊತ್ತವನ್ನು, ಅನುದಾನವನ್ನು ತಂದು ಇಲ್ಲಿಗೆ ಸಮರ್ಪಣೆ ಮಾಡಿರ್ತಕ್ಕಂಥವರು ನಮಗೂ ನಿಮಗೆಲ್ಲರಿಗೂ ಆತ್ಮೀಯರಾಗಿರುವಂತಹ ಶಾಸಕರಾದ ಸನ್ಮಾನ್ಯ ಜಿ ಎಸ್ ಪಾಟೀಲ್ ಸಾಹೇಬ್ರೆ, ಯಾವತ್ತು ವೇದಿಕೆ ಮೇಲಿರುವ ಭೂದಾನಿಗಳನ್ನೇ ಮೊದಲು ಮಾಡಿಕೊಂಡು ಎಲ್ಲ ಗೌರವಾನ್ವಿತ ಮುಖ್ಯ ಅತಿಥಿಗಳೇ, ಕಲಾವಿದರೇ, ಊರ ಹಿರಿಯರೇ, ಗ್ರಾಮ ಪಂಚಾಯಿತಿಯ ಸದಸ್ಯರೇ, ಮಹಾಜನಗಳೇ, ಮಾತೆಯರೇ, ಮುದ್ದು ಮಕ್ಕಳೇ, ಹಿರೇಮಾಗಡಿ ಪೂಜ್ಯರು ನಮಗೆ ಬಹಳ ಹಳೆಯ ಪರಿಚಿತರು ಮತ್ತು ಆತ್ಮೀಯರು. ಅವರ ಹಿರೇಮಾಗಡಿ ಮಠಕ್ಕೆ ನಮ್ಮನ್ನು ಬರಮಾಡಿಕೊಂಡಿದ್ದಾರೆ. ಆ ಶಿಕಾರಿಪುರ, ಸೊರಬ ಆ ಭಾಗದೊಳಗೆ ನಮ್ಮನ್ನು ಪ್ರೀತಿ ಮಾಡೋ ಜನ ಬಹಳ. ನೀವು ಬಂದ್ರೆ ಬಹಳ ಖುಷಿ ಪಡ್ತಾರೆ, ಈ ಭಾಗದ ಜನ ಬರಬೇಕು ಅಂತ ಹೇಳಿ ಆಗ್ರಹಪೂರ್ವಕ ಅಲ್ಲಿ ಕರೆಸಿಕೊಂಡಿದ್ರು. ಅಲ್ಲಿಂದ ಇಲ್ಲಿಗೆ ಬಂದು ಮಠ ಕಟ್ಟಿರ್ತಕ್ಕಂಥದ್ದು ನಮಗೆ ಮನಸ್ಸಿಗೆ ಬಹಳ ಖುಷಿ ಅನಿಸ್ತು.
ಮಠಗಳ ಸಂಖ್ಯೆ ಕಡಿಮೆ ಆಗೋ ಕಾಲದೊಳಗ ಮತ್ತೊಂದು ಮಠ ಹುಟ್ಟಿಕೊಂತಲ್ಲ ಅನ್ನುವಂಥ ಖುಷಿ ನಮಗೆ ಬಹಳ ಸಮಾಧಾನ ಆಗಿದೆ. ಇದು ಹೆಂಗ ಅಂತಂದ್ರ, ಮಕ್ಕಳಿಲ್ದವ್ರ ಮನ್ಯಾಗ ಯಾರು ಒಬ್ಬರ ಬಸರಾದ್ರ ಹೆಂಗ ಎಲ್ಲಾರಿಗೂ ಖುಷಿ ಆಕೈತಲ್ಲ, ಹಂಗ ಎಲ್ಲಾರ ಒಂದು ಮಠ ಹುಟ್ಕೊಂತಂತಂದ್ರೆ ಎಲ್ಲಾರಿಗೂ ಖುಷಿ ಆಕ. ಮಠಗಳು ಕರ್ನಾಟಕದಲ್ಲಿ ಐದು ಸಾವಿರಕ್ಕಿಂತ ಹೆಚ್ಚು ಮಠಗಳಿದ್ದು, ವ್ಯವಸ್ಥಿತ ರೀತಿ ಒಳಗ ಮಠಾಧಿಪತಿಗಳನ್ನು ಒಳಗೊಂಡಿರ್ತಕ್ಕಂಥ ಮಠಗಳ ಸಂಖ್ಯೆ ಎಷ್ಟು ಅಂತಂದ್ರೆ ಹನ್ನೊಂದು ನೂರ ಎಂಬತ್ತು ಅನ್ನುವಂತಹ ಒಂದು ಅಂಕಿಯನ್ನ ಕೊಡ್ತಾರೆ. ಇಲ್ಲೊಬ್ರು ಭೂಮಿಯನ್ನ ದಾನ ಮಾಡಿದ್ರು. ಭೂಮಿ ದಾನ ಮಾಡಿದಾಕ್ಷಣ ಮಠ ಆಗೋದಿಲ್ಲ, ಅದರ ಮುಂದಿನ ಜವಾಬ್ದಾರಿ ಬಹಳ ಇರ್ತೈತಿ. ಮಾರಣಬಸರಿ ಅಂತ ಊರಿಗೆ ಮನಿ ಮನಿಗೆ ಭಿಕ್ಷಾ ಎತ್ತಿ ಪಟ್ಟಿ ಎತ್ತಿ ಇದನ್ನ ಕಟ್ಟುದನ್ನು ಕೂಡ ಬಹಳಷ್ಟು ಸಮಸ್ಯೆ ಆಗ್ತದೆ. ನಮ್ಮ ಪಾಲಿಗೆ ಜೆ ಎಸ್ ಪಾಟೀಲ್ ಅಂತಂದ್ರೆ ಈ ಭಾಗದೊಳಗೆ ಕರ್ಣ ಇದ್ದಂಗ, ದಾನಸೂರು ಕರ್ಣ ಇದ್ದಂಗ ಅವರು. ನನಗೆಷ್ಟು ಖುಷಿ ಅನಿಸ್ತು, ಐವತ್ತು ಲಕ್ಷ ರೂಪಾಯಿ ಅನುದಾನವನ್ನ ಬಿಡುಗಡೆ ಮಾಡಿಸ್ತಾರೆ. ಜೊತೆಗೆ ಮತ್ತೆ ಕಾರ್ಯಕ್ರಮ ಇಟ್ಟುಕೊಂಡಿರಂತಂದು ಕೂಡಲೇ ಲಕ್ಷ ಗಂಟ್ಲೆ ಹಣ ಕೊಡ್ತಾರ. ಅದಷ್ಟ ಅಲ್ದ ಅವತ್ತು ಜನ ಬಹಳ ಬರ್ಬೋದು ಅಂತೇಳಿ ತಿಳ್ಕೊಂಡು ಅವ್ರ ಮನೆಯಿಂದಲೇ ಇವತ್ತಿನ ದಿವಸ ಪ್ರಸಾದವನ್ನು ಮಾಡಿಸುವಂತ ಪ್ರಯತ್ನವನ್ನ ಮಾಡ್ತಾರೆ. ಅವ್ರದೊಂದು ವಿಶೇಷತೆ ಏನಂತಂದ್ರೆ, ಬಹಳ ಜನ ರಾಜಕಾರಣಿಗಳು ಕರ್ನಾಟಕದೊಳಗ ಗೆದ್ದು ಬಂದಾಗ ಅಷ್ಟ ಏನಾರು ದೇಣಿಗೆ ಪಾನಿಗೆ ಕೊಡ್ತಿರ್ತಾರೆ. ಆದ್ರೆ ಸೋತಾಗೂ ದೇಣಿಗೆ ಕೊಡುವಂತ ಒಬ್ಬ ರಾಜಕೀಯ ನಾಯಕ ಯಾರಾದರೂ ಇದ್ರೆ ಅದು ಜೆ ಎಸ್ ಪಾಟೀಲ್ರು ಅನ್ನೋದನ್ನು ನಾವು ನೆನಪಿನಾಗ ಇಟ್ಕೋಬೇಕು. ಮತ್ತೆ ಇನ್ನೊಂದು ವಿಶೇಷ ವ್ಯಕ್ತಿತ್ವ ಎಂತಹದ್ದು ಅಂತಂದ್ರೆ, ಗೆದ್ದು